ಅದೇ ಪ್ರೊಡಕ್ಟಿವ್ ಕೊಡ್ತಾರೆ, ನಮಗೆ ಲಾಭ ಬರ್ತಾ ಇದೆ, ಟರ್ನ್ ಅಂತ ರಿಪೋರ್ಟ್ ಕೂಡ ಇಲ್ಲ. ಸೊ ಆ ರೀತಿಯಾಗಿ ಇವತ್ತು ಅವ್ರು ದುಡಿತಕ್ಕಂಥ ಸಂದರ್ಭದಲ್ಲಿ ನಮಗೆ ನೀವು ಪರ್ಮನೆಂಟ್ ಮಾಡ್ರಿ. ಪರ್ಮನೆಂಟ್ ಮಾಡ್ಬೇಕಾದ್ರೆ ನೀವು ಸ್ಥಳೀಯರಿಗೆ ಅರವತ್ತು ಪರ್ಸೆಂಟ್ ಕೊಡ್ರಿ, ಈ ನಲವತ್ತು ಪರ್ಸೆಂಟ್ ನಾವು ಬೇರೆಯವ್ರು ಕೊಡ್ರಿ. ನಾವು
ಇಪ್ಪತ್ನಾಲ್ಕರಂದು Centre of Indian Trade Unions Bangarpet taluk ಸಂಚಾಲನ ಸಮಿತಿರವರಿಂದ ಬೆಮಲ್ ಗುತ್ತಿಗೆ ಕಾರ್ಮಿಕರ ಬೇಡಿಕೆಗಳೆಂದು ಮನವಿಯನ್ನು ನಾನು ಪ್ರಭಾಕರಾದ ಉಪ ತಹಸೀಲ್ದಾರ್, ಮಾನ್ಯ ತಹಸೀಲ್ದಾರ್ ಅವರ ಪರವಾಗಿ ಮನವಿಯನ್ನು ಸ್ವೀಕರಿಸುತ್ತೇನೆ. ಹಾಗೂ ಇವರ ಬೇಡಿಕೆಗಳಂತೆ ಮಾನ್ಯ ಪ್ರಧಾನ ಮುಖ್ಯಮಂತ್ರಿಗಳು, ಭಾರತ ಸರ್ಕಾರ, ನವದೆಹಲಿ ಅವರಿಗೆ ನಮ್ಮ ಮೂಲಕ ಈ ಪತ್ರವನ್ನು ಈ ಕೂಡಲೇ ರವಾನಿಸುತ್ತೇನೆ ಎಂದು ತಮ್ಮಲ್ಲಿ ಭರವಸೆ ನೀಡುತ್ತೇನೆ.
ಈ ಒಂದು ಹೋರಾಟ ಏನು ನಾವು ನಡೆಸ್ತಾ ಇದ್ದೀವಿ, ಇದು ಇಡೀ ಜಿಲ್ಲೆಯಲ್ಲಿ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಬೆಮಲ್ ಗುತ್ತಿಗೆ ಕಾರ್ಮಿಕರ ಪರವಾಗಿ ಇವತ್ತು ನಾವು ಅವ್ರ ಬೇಡಿಕೆಗಳು ಇವತ್ತು ಕೇಂದ್ರ ಸರ್ಕಾರ ಈಡೇರಿಸಬೇಕು, ಬೆಮಲ್ ಮ್ಯಾನೇಜ್ಮೆಂಟ್ ಈಡೇರಿಸಬೇಕಂತೇಳಿ ನಾವು ಈ ಪ್ರತಿಭಟನೆ ಅವರ ಒಂದು ಪರವಾಗಿ ಇಲ್ಲಿ, ಅವ್ರ ಬೆಂಬಲವಾಗಿ ಇಲ್ಲಿ ನಾವು ನಡೆಸ್ತಾ ಇರ್ತಕ್ಕಂಥದ್ದು. ಬೆಮಲ್ ಗುತ್ತಿಗೆ ಕಾರ್ಮಿಕರು ಇವತ್ತು ಬಹಳ ಕನಿಷ್ಠವಾದ ಬೇಡಿಕೆಗಳನ್ನ ಅವರು ಮುಂದಿಟ್ಟಿದ್ದಾರೆ ಮ್ಯಾನೇಜ್ಮೆಂಟ್ ಮುಂದೆ. ಒಂದು ಬಂದು ಇವತ್ತು ಸುಪ್ರೀಂ ಕೋರ್ಟ್ ಹೇಳಿರೋ ಪ್ರಕಾರ ನಮಗೆ ಕನಿಷ್ಠ ಕೂಲಿ ಕೊಡ್ರಿ, ಮೂವತ್ತೊಂದು ಸಾವಿರದ ಐನೂರು ರೂಪಾಯಿ ಇವತ್ತು ನಾವು ಕೇಳ್ತಾ ಇರ್ತಕ್ಕಂಥದ್ದು. ಅದು ಸುಪ್ರೀಂ ಕೋರ್ಟ್ ಅವರೇ ಇವತ್ತು ಬೆಲೆ ಏರಿಕೆಗೆ ಅನುಗುಣ ಕೊಡ್ಬೇಕಂತೇಳಿ. ಇನ್ನೊಂದು ಬಂದು ಇವತ್ತು ಇವರೇ ಮ್ಯಾನೇಜ್ಮೆಂಟ್ ಇವತ್ತು ನಿಯಮಗಳನ್ನು ಇವತ್ತು ರೂಪಿಸಿದ್ರು. ಅದ್ರ ಪ್ರಕಾರ ಐದು ವರ್ಷ ಆರು ವರ್ಷ ಯಾರು ಗುತ್ತಿಗೆ ಕೆಲಸ ಮಾಡ್ತಾ ಇದ್ದಾರೆ ಅವ್ರನ್ನ ನಾವು ಹಂತ ಹಂತವಾಗಿ ನೈಪುಣ್ಯತೆ ಆಧಾರದಲ್ಲಿ ಅವ್ರನ್ನ ನಾವು ಪರ್ಮನೆಂಟ್ ಮಾಡ್ತೇವೆ ಅಂತ ಹೇಳಿದ್ರು. ಅದನ್ನ ಇವಾಗ ಕೈ ಬಿಟ್ಟಿದ್ದಾರೆ, ಯಾರನ್ನೂ ಕೂಡ ಅವ್ರು ಪರ್ಮನೆಂಟ್ ಮಾಡ್ತಾ ಇಲ್ಲ. ಮೂರನೇದಾಗಿ ಏಳು ವರ್ಷಗಳಿಂದ ಇವತ್ತು ವೇತನ ಪರಿಷ್ಕರಣೆ ಮಾಡ್ತೇವೆ ಅಂತೇಳಿ ಇವತ್ತು ಕಾಯಿಸ್ತಾ ಇದ್ದಾರೆ. ಕಾನೂನು ಪ್ರಕಾರ ಐದು ವರ್ಷಕ್ಕೆ ಅವರಿಗೆ ವೇತನ ಪರಿಷ್ಕರಣೆ ಆಗ್ಬೇಕು. ಆದ್ರೆ ಈಗ ಏಳು ವರ್ಷ ಮುಗ್ದಿದ್ರೆ ಇದುವರೆಗೂ ಕೂಡ ಅವರು ವೇತನ ಪರಿಷ್ಕರಣೆ ಮಾಡಲಿಲ್ಲ. ಅದರಿಂದ ನಾವು ಇವತ್ತು ಅವ್ರು ಕೇಳ್ತಾ ಇರ್ತಕ್ಕಂಥದ್ದು ಒಂದು, ನಮ್ಮನ್ನು ಕಾಯಂ ಮಾಡಿ. ನೀವು ಎಲ್ಲರನ್ನು ಕೂಡ ಹೊರಗಡೆಯಿಂದ ತಗೊಂಡು ಬಂದು ತುಂಬಿಸ್ತಾ ಇದ್ದೀರಾ. ಇವತ್ತು ನಾವು ಏನು ಬೇರೆ ಪ್ರದೇಶಗಳಿರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಉತ್ತರ ಭಾರತ ಇರ್ಬೋದು, ಅಥವಾ ಬೇರೆ ಬೇರೆ ನಮ್ಮ ಭಾರತ ದೇಶದ ಬೇರೆ ಬೇರೆ ಭಾಗಗಳಿಂದ ನೀವು ಕರ್ಕೊಂಡು ಬರ್ತಾ ಇದ್ದೀರಾ. ಆದ್ರೆ ನಾವು ಹೇಳ್ತಕ್ಕಂಥದ್ದು ಸ್ಥಳೀಯರಿಗೆ ಇವತ್ತು ಅರವತ್ತು ಪರ್ಸೆಂಟ್ ಕೊಡ್ರಿ, ನಮ್ಮ ಜಿಲ್ಲೆಯವರಿಗೆ, ನಮ್ಮ ಬಂಗಾರಪೇಟೆ ತಾಲೂಕವ್ರಿಗೆ, ಕೆ ಜಿ ಎಫ್ ತಾಲೂಕವ್ರಿಗೆ, ನಮ್ಮ ರಾಜ್ಯದವರಿಗೆ ಅರವತ್ತು ಪರ್ಸೆಂಟ್ ನೀವು ಆ ಏನು ಪರ್ಮನೆಂಟ್ ನೇಚರ್ ಆಫ್ ಜಾಬ್ ಇದೆ ಅದು ಕೊಡ್ರಿ. ಇನ್ನು ನಲ್ವತ್ತು ಪರ್ಸೆಂಟ್ ನೀವು ಬೇರೆಯವ್ರು ಕೊಡ್ರಿ. ಅದು ಬಿಟ್ಟು ನೀವು ನೂರು ಪರ್ಸೆಂಟ್ ಇವತ್ತು ಹೊರಗಡೆ ತಂದು ತುಂಬಿಸ್ತಾ ಇದ್ದೀರಾ. ನಾವು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಕಡಿಮೆ ಕನಿಷ್ಠ ಕೂಲಿ ನಾವು ಇವತ್ತು ದುಡ್ದು ಇವತ್ತವರೆಗೂ ಕೂಡ ನಾವು ಇವತ್ತು ಗುಲಾಮರಾಗಿ ಇವತ್ತು ನಿಮ್ಮ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇದ್ವಿ. ಆದ್ರಿಂದ ನಾವು ನಮ್ಮ ಬೇಡಿಕೆಯಲ್ಲಿ ನೀವು ಈಡೇರಿಸೋರು ಕೂಡ ನಾವು ಅನಿರ್ದಿಷ್ಟವಾಗಿ ನಾವು ಮುಷ್ಕರ ಮಾಡ್ತೀವಿ ಅಂತೇಳಿ ಐದನೇ ತಾರೀಕಿಂದ ಅವರು ಮುಷ್ಕರ ನಡೆಸ್ತಾರೆ. ಸೊ ಅವ್ರಿಗೆ ಇವತ್ತು ಬೆಂಬಲವಾಗಿ ಇಡೀ ರಾಜ್ಯದ ಇಡೀ ಜಿಲ್ಲೆಯಲ್ಲಿ ಸಿ I T U ಏನು ಇವತ್ತು ಗ್ರಾಮ ಪಂಚಾಯತ್ ವರ್ಕರ್ಸು, ಬಿಸಿ ಊಟ, ಅಂಗನವಾಡಿ, ಆಶಾ, ಕಟ್ಟಡ ಇದೆಲ್ಲ ಸೇರ್ಕೊಂಡಿರ್ತಕ್ಕಂಥ ನಮ್ಮ ಸಿ I T U ಅವರಿಗೆ ಸಪೋರ್ಟ್ ಆಗಿ ನಾವು ಎಲ್ಲ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ವಿ. ಏನಾದರೂ ಅವರು ಇನ್ನೂ ಮುಂದುವರೆದು ಇವತ್ತು ಮ್ಯಾನೇಜ್ಮೆಂಟ್ ಏನಾದರೂ ಇವತ್ತು ಕಾರ್ಮಿಕ ವಿರೋಧಿ ನೀತಿಗಳೇನಾದರೂ ಅಳವಡಿಸಿದ್ರೆ, ಅನುಸರಿಸಿದ್ರೆ ನಾವು ಇವತ್ತು ಇಡೀ ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ಬಂದ್ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಬರ್ಬೋದು. ಮೊನ್ನೆ ನಮ್ಮ ಜಿಲ್ಲಾ ಕಾರ್ಮಿಕ ಮುಖಂಡರು, ಸಿ ಐ ಟಿ ಮುಖಂಡರು ಗಾಂಧಿನಾರಾಯಣ ಸ್ವಾಮಿ ಅಲ್ಲೇ ಘೋಷಣೆ ಮಾಡಿದ್ದಾರೆ. ಇದು ಮುಂದುವರೆದು ಏನಾದರೂ ಮ್ಯಾನೇಜ್ಮೆಂಟ್ ಇವತ್ತು ಕಾರ್ಮಿಕ ವಿರೋಧಿ ನೀತಿಗಳನ್ನ ಅವರೇನಾದರೂ ಮುಂದುವರಿಸಿದ್ರೆ ನಾವು ಕೋಲಾರ ಜಿಲ್ಲಾ ಬಂದ್ ಕೂಡ ಹಿಂದೆ ಹೋಗಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಯಾಕಂದ್ರೆ ಇದೇ ಬೆಮಲ್ನ ಉಳಿಸ್ಬೇಕಂತೇಳಿ ಎರಡ್ ಸಾವಿರದ ಹದಿನೇಳರಲ್ಲಿ ನಾವು ಕೋಲಾರ ಜ- ಜಿಲ್ಲಾ ಬಂದ್ ಮಾಡಿದ್ವಿ. ಈ ಬೆಮಲ್ ಸಂಸ್ಥೆ ಬಂದು ನಮ್ಮ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಇರ್ತಕ್ಕಂಥ ಒಂದು ಸಾರ್ವಜನಿಕ ಕ್ಷೇತ್ರದ ಒಂದು ಕಂಪನಿ, ಯಾವುದೋ ಪ್ರೈವೇಟ್ ಕಂಪನಿ ಅಲ್ಲ. ಈ ಒಂದು ಸಾರ್ವಜನಿಕ ಕ್ಷೇತ್ರದ ಕಂಪನಿಗೆ ಒಂದು ಕೆಲವು ರೆಸ್ಪಾನ್ಸಿಬಿಲಿಟೀಸ್ ಇದೆ, ಸಾಮಾಜಿಕ ಒಂದು ಜವಾಬ್ದಾರಿಗಳಿದೆ. ಅದನ್ನು ಇವತ್ತು ಕೈ ಬಿಟ್ಟು ಇವತ್ತು ಮ್ಯಾನೇಜ್ಮೆಂಟು ಇವತ್ತು ಕಾಂಟ್ರಾಕ್ಟರ್ ಮೇಲೆ ಈ ಒಂದು ಭಾರವನ್ನು ಹಾಕ್ತಾ ಇದ್ದಾರೆ. ನೀವೆಲ್ಲ ಕಾಂಟ್ರಾಕ್ಟ್ಸ್ ಮುಖಾಂತರ ಬಂದಿರ್ತಕ್ಕಂಥ ಗುತ್ತಿಗೆ ಕಾರ್ಮಿಕರು, ನಮಗೂ ನಿಮ್ಗೆ ಸಂಬಂಧ ಇಲ್ಲ ಅಂತೇಳಿ. ಆದರೆ ಸೆಂಟ್ರಲ್ ಲೇಬರ್ ಕಮಿಷನ್ ಹೇಳಿದ್ದಾರೆ, ನೀವು ಪ್ರಿನ್ಸಿಪಾಲ್ ಎಂಪ್ಲಾಯರ್, ನೀವು ಪ್ರಿನ್ಸಿಪಾಲ್ ಎಂಪ್ಲಾಯರ್ ಆಗಿ ಇವತ್ತು ಕಾಂಪೌಂಡ್ ಒಳಗೆ ಅವ್ರನ್ನ ಕೆಲಸ ಮಾಡಿಸ್ಕೊಂತ ಇದ್ದೀರಾ, ನಿಮ್ಮ ಕ್ಯಾಂಟೀನಲ್ಲಿ ಊಟ ಕೊಡ್ತೀರಾ, ನಿಮ್ಮ ಮೆಷಿನ್ ಮೇಲೆ ಕೆಲಸ ತಗೊಂತೀರಾ. ಆ ಆ ರೀತಿ ಇರುವಾಗ ನೀವು ಯಾವ ರೀತಿ ನೀವು ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ತೇವೆ ಅಂತೇಳಿ ಇವತ್ತು ಸೆಂಟ್ರಲ್ ಲೇಬರ್ ಕಮಿಷನ್ ಅವರಿಗೆ ಅನ್ಫೇರ್ ಲೇಬರ್ ಆಕ್ಟ್ ಪ್ರಾಕ್ಟೀಸ್ ನೀವು ಮಾಡ್ತಾ ಇದ್ದೀರಿ ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ. ಆದ್ರಿಂದ ಬಂಧುಗಳು, ಇವತ್ತು ನಾವು ಇಲ್ಲಿ ಸೇರಿರ್ತಕ್ಕಂಥವ್ರು ಮನವಿ ಪತ್ರ ಕೊಟ್ಟಿದ್ದೀವಿ ತಹಸೀಲ್ದಾರ್ ಮ- ಅವ್ರಿಗೆ. ಇವತ್ತು ಈ ಮನವಿ ಪತ್ರ ನಮ್ಮ ಪ್ರಧಾನಮಂತ್ರಿಗಳು ಹೋಗ್ತದೆ. ಅವರು ಸ್ವಲ್ಪ ಆಲೋಚನೆ ಮಾಡಬೇಕಾಗಿದೆ. ದೇಶದ ಬೆನ್ನೆಲುಬಾಗಿರ್ತಕ್ಕಂಥದ್ದು ಸಾರ್ವಜನಿಕ ಕ್ಷೇತ್ರ. ಅದು ಸಾರ್ವಜನಿಕ ಕ್ಷೇತ್ರದ ಉದ್ಯಮ ಆಗ್ಬೋದು, ಬ್ಯಾಂಕ್ ಆಗ್ಬೋದು, ಎಲ್ ಐ ಸಿ ಆಗ್ಬೋದು. ಇದಿಲ್ಲ ಅಂದ್ರೆ ಇವತ್ತು ದೇಶ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ಇವತ್ತು ಅರ್ಥ ಮಾಡ್ಕೋಬೇಕು ಮೋದಿಯವರು. ಆದ್ರಿಂದ ನಮ್ಮ ಪ್ರಧಾನಮಂತ್ರಿಗಳು ನಾವು ಬಹಳ ವಿನಯದಿಂದ ಕೇಳ್ತಾ ಇದೀವಿ, ದಯವಿಟ್ಟು ಇಲ್ಲಿ ಇರ್ತಕ್ಕಂಥ ಬಡವರು ಏನಿದ್ದಾರೆ, ಚಿನ್ನದ ಗಣಿ ಕಾರ್ಮಿಕರ ಮಕ್ಕಳೇ ಜಾಸ್ತಿ ಇರ್ತಕ್ಕಂಥದ್ದು, ನಮ್ಮ ಬಂಗಾರಪೇಟೆಯವರು ಇದ್ದಾರೆ, ಜಿಲ್ಲೆಯವರು ಇದ್ದಾರೆ, ಅವರೆಲ್ಲ ಕೂಡ ಒಂದು ಕಾಯಂ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಬರ್ಬೇಕಾದ್ರೆ ನೀವು ಮಧ್ಯಪ್ರವೇಶ ಮಾಡ್ಬೇಕಂತ ನಾನು ಈ ಮುಖಾಂತರ ಅವ್ರನ್ನ ಮನವಿ ಮಾಡ್ತಾ ಇದ್ದೀನಿ.